Pratidina Devara Vakya.
ಯೋನನು 1ನೇ ಅಧ್ಯಾಯ 3ನೇ ವಾಕ್ಯ. ಆದರೆ ಯೋನನು ಯೆಹೋವನ ಸನ್ನಿಧಿಗೆ ತಪ್ಪಿಸಿಕೊಳ್ಳುವ ಹಾಗೆ ತಾರ್ಷೀಸಿಗೆ ಓಡಿ ಹೋಗಬೇಕೆಂದು ಹೊರಟು ಯೊಪ್ಪಕ್ಕೆ ಇಳಿದು ಅಲ್ಲಿ ತಾರ್ಷೀಸಿಗೆ ತೆರಳುವ ಹಡಗನ್ನು ಕಂಡು ಬಾಡಿಗೆ ಕೊಟ್ಟು ಯೆಹೋವನ ಸನ್ನಿಧಿಯಿಂದ ತಾರ್ಷೀಸಿಗೆ ಪ್ರಯಾಣ ಮಾಡಬೇಕೆಂದು ಹಡಗಿನವರೊಂದಿಗೆ ಅದನ್ನು ಹತ್ತಿದನು. ಈ ವಾಕ್ಯದಲ್ಲಿ ಯೋನನು ಯೆಹೋವನ ಸನ್ನಿಧಾನದಿಂದ ಓಡಿ ಹೋಗುವುದಕ್ಕೆ ಪ್ರಯತ್ನಿಸುತ್ತಿರುವಂತಹ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಆ ದಿವಸಗಳಲ್ಲಿ ದೇವರು ನಿನವೆಯ ವಿಷಯವಾಗಿ ಯೋನನೊಟ್ಟಿಗೆ ಮಾತನಾಡಿ, ಅದರ ದುಷ್ಟತನವು ನನ್ನ ಸನ್ನಿಧಾನವನ್ನು ಮುಟ್ಟಿದೆ, ಆದ್ದರಿಂದ ಅದನ್ನು ಖಂಡಿಸು, ಅದರ ಮೇಲೆ ನಾಶನವು ಬರುತ್ತಿದೆ ಎಂಬುದಾಗಿ ಪ್ರಕಟಿಸು ಎಂಬುದಾಗಿ ಹೇಳುವಾಗ, ಯೋನನಾದರೂ ನಿನವೆಯ ವಿಷಯವಾಗಿ ತಿಳಿದವನಾಗಿದ್ದರಿಂದ, ಅಲ್ಲಿನ ಜನರು ಬಹಳ ಕ್ರೂರಿಗಳು ಎಂಬುದಾಗಿ ಅರಿತವನಾಗಿದ್ದರಿಂದ ದೇವರು ಹೇಳಿದಂತಹ ಮಾತಿಗೆ ವಿಧೇಯನಾಗುವುದನ್ನು ಬಿಟ್ಟು ದೇವರ ಸನ್ನಿಧಾನದಿಂದ ಓಡಿ ಹೋಗಬೇಕು ಎಂಬುದಾಗಿ ತೀರ್ಮಾನವನ್ನ ಮಾಡುತ್ತಾ ಇದ್ದಾನೆ. ಅದಕ್ಕಾಗಿ ಅವನು ಬಾಡಿಗೆ ಕೊಟ್ಟು ತಾರ್ಷೀಸಿಗೆ ಹೋಗುವಂತ ಹಡಗನ್ನು ಹತ್ತಿ ಅದರಲ್ಲಿ ಪ್ರಯಾಣ ಮಾಡುವುದಕ್ಕೆ ಮುಂದಾದನು. ಈ ರೀತಿಯಾಗಿ ಆರಂಭವಾದಂಥ ಪ್ರಯಾಣವು ಆರಂಭದಲ್ಲಿ ಚೆನ್ನಾಗಿದ್ದರೂ ದೇವರು ಬಿರುಗಾಳಿಯನ್ನು ಬರಮಾಡಿ ಆ ಹಡಗು ಮುಳುಗುವಂತೆ ಆಗಿ ಕೊನೆಗೆ ಅಲ್ಲಿದ್ದಂಥ ಜನರು ಚೀಟು ಹಾಕಿ ಯೋನನ ಹೆಸರು ಬಂದಾಗ ಅವರು ಅವನನ್ನು ತೆಗೆದು ಸಮುದ್ರದಲ್ಲಿ ಬೀಸಾಡಿ ಬಿಟ್ಟರು. ಸಮುದ್ರ ಶಾಂತವಾಯಿತು. ಮತ್ತೊಂದು ಕಡೆ ದೇವರೊಂದು ದೊಡ್ಡ ಮೀನಿಗೆ ಅಪ್ಪಣೆ ಕೊಡಲು ಅದು ಯೋನನನ್ನು ನುಂಗಿಬಿಟ್ಟಿತು. 3 ದಿನಗಳು ಹಗಲು ರಾತ್ರಿ ಯೋನನು ಆ ಮೀನಿನ ಹೊಟ್ಟೆಯೊಳಗೆ ಇದ್ದುಕೊಂಡು ದೇವರ ಬಳಿಯಲ್ಲಿ ಪ್ರಾರ್ಥಿಸಿ ನಂತರ ನಿನವೆ ಪಟ್ಟಣಕ್ಕೆ ಹೋಗಿ ದೇವರು ಹೇಳಿದ ಹಾಗೆಯೇ ಕಾರ್ಯಗಳನ್ನ ಮಾಡಿದನು. ಅಂದ್ರೆ ಇಲ್ಲಿ ಗಮನಿಸುವುದಾದರೆ ಯೋನನೊಂದು ಬುದ್ಧಿಗೇಡಿತನದ ಕಾರ್ಯವನ್ನ ಮಾಡುತ್ತಾ ಇದ್ದಾನೆ. ಆ ಬುದ್ಧಿಗೇಡಿತನದ ಕಾರ್ಯವನ್ನು ಮಾಡುವುದಕ್ಕೆ ಅವನಲ್ಲಿ ತೋರ್ಪಟ್ಟಂತ ಬುದ್ಧಿಗೇಡಿತನದ ಆಲೋಚನೆಯೇ ಕಾರಣವಾಗಿತ್ತು. ಅಂದ್ರೆ ಅವನು ಯೆಹೋವನ ಸನ್ನಿಧಾನದಿಂದ ತಪ್ಪಿಸಿಕೊಳ್ಳುತ್ತೇನೆ, ಆತನನ್ನು ಬಿಟ್ಟು ಓಡಿ ಹೋಗುತ್ತೇನೆ ಎಂಬುದಾಗಿ ಅಂದುಕೊಳ್ಳುವಂತ ಬುದ್ಧಿಹೀನವಾದ ಕಾರ್ಯವನ್ನ ಯೋಚಿಸುತ್ತಾ ಇದ್ದಾನೆ. ನೀವೇ ಯೋಚನೆ ಮಾಡಿ, ದೇವರ ಕಣ್ಣುಗಳಿಂದ ಒಬ್ಬ ವ್ಯಕ್ತಿಯು ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವ? ತಪ್ಪಿಸಿಕೊಳ್ಳುವುದಕ್ಕೆ ಅವನು ಎಲ್ಲಿಗೆ ಓಡಿ ಹೋಗಬಹುದು? ಎಲ್ಲಿ ಹೋಗಿ ಅಡಗಿಕೊಳ್ಳಬಹುದು? ಎಲ್ಲೇ ಹೋದರೂ ಕೂಡ ದೇವರಲ್ಲಿ ಇದ್ದಾರೆ. ಆತನ ಕಣ್ಣುಗಳಿಗೆ ನಾವು ಸ್ಪಷ್ಟವಾಗಿ ಕಾಣುತ್ತಲೇ ಇದ್ದೇವೆ. ಆದ್ದರಿಂದ ದೇವರ ಸನ್ನಿಧಾನದಿಂದ ನಾವು ತಪ್ಪಿಸಿಕೊಳ್ಳುತ್ತೇವೆ, ಆತನ ಕಣ್ಣಿಗೆ ಮರೆಯಾಗಿ ಒಂದನ್ನ ಮಾಡುತ್ತೇವೆ ಎಂಬುದಾಗಿ ಅಂದುಕೊಳ್ಳುವುದೆಲ್ಲವೂ ಬುದ್ಧಿಗೇಡಿತನದ ಆಲೋಚನೆಗಳೇ. ಅಂತಹ ಆಲೋಚನೆಗಳು ನಿಮ್ಮನ್ನು ಇನ್ನೂ ಕೇಡುಗಳಿಗೂ ನಷ್ಟಗಳಿಗೂ ಗುರಿ ಮಾಡುತ್ತದೆ ಹೊರತು ನಿಮ್ಮಲ್ಲಿ ಯಾವುದೇ ಬದಲಾವಣೆಯನ್ನು, ದೇವರ ಆಶೀರ್ವಾದಗಳನ್ನು ಉಂಟು ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. ಯೋನನು ಕಷ್ಟಗಳನ್ನು ಅನುಭವಿಸಿ ನಂತರ ದೇವರ ಚಿತ್ತಕ್ಕೆ ವಿಧೇಯನಾದ ಹಾಗೆ ನೀವು ಕೂಡ ಇಂತಹ ಆಲೋಚನೆಗಳಿಗೆ ಅವಕಾಶವನ್ನು ಕೊಡುವುದಾದರೆ ಕಷ್ಟಗಳನ್ನು ಅನುಭವಿಸಿದ ನಂತರ ದೇವರನ್ನು ಬಿಟ್ಟು ಏನು ಮಾಡುವುದಕ್ಕೆ ಸಾಧ್ಯವಿಲ್ಲ ಎಂಬಂತ ತಿಳುವಳಿಕೆಗೆ ಬಂದು ನಂತರ ಮಾಡಲು ಹೇಳಿದ್ದನ್ನು ನೀವು ಖಂಡಿತವಾಗಿ ಮಾಡಲೇಬೇಕಾಗುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಇಂತಹ ಬುದ್ಧಿಗೇಡಿತನದ ಕಾರ್ಯಗಳಿಗೆ ಅವಕಾಶವನ್ನು ಕೊಡದೆ, ದೇವರು ಹೇಳಿಯೂ ಕೂಡ ಅದನ್ನು ಮಾಡದೆ ವಿಳಂಬ ಮಾಡಿ ಅಸಡ್ಡೆ ಮಾಡಿ ಜೀವಿಸುವಂಥ ಅನುಭವಗಳನ್ನೆಲ್ಲ ಬಿಟ್ಟು, ದೇವರು ಹೇಳಿದ ಮೇಲೆ ಆತನಿಗೆ ನಾನು ವಿಧೇಯನಾಗುತ್ತೇನೆ, ನನ್ನ ಅಲ್ಪವಾದಂಥ ಜೀವಿತ ಆತನ ಮಹಿಮೆಗೋಸ್ಕರ ಎಂಬುದಾಗಿ ಪೂರ್ಣವಾಗಿ ಸಮರ್ಪಿಸುವುದಾದರೆ ನಿಶ್ಚಯವಾಗಿ ಅಂಥವರ ಜೀವಿತವನ್ನೇ ದೇವರು ಮೆಚ್ಚಿ ವಿಶೇಷವಾಗಿ ಅವರನ್ನು ಆಶೀರ್ವದಿಸಿ ಘನಪಡಿಸುವಂಥದ್ದು ನಿಶ್ಚಯವಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಬುದ್ಧಿಗೇಡಿತನದ ಆಲೋಚನೆಗಳನ್ನು ತೆಗೆದುಹಾಕಿ ನೀವು ದೇವರನ್ನು ಬಿಟ್ಟು ದೇವರಿಗೆ ಮರೆ ಮಾಡಿ ಏನನ್ನು ಮಾಡುವುದಕ್ಕೆ ಸಾಧ್ಯವಿಲ್ಲ ಎಂಬುದನ್ನು ಅರಿತು ಆತನ ಕಾರ್ಯಗಳಿಗೆ ನಿಮ್ಮನ್ನು ಪೂರ್ಣವಾಗಿ ಸಮರ್ಪಿಸಿಕೊಟ್ಟು ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೊದಪ ದಿವಸಗಳಲ್ಲಿ ಯೋನನು ನಿನ್ನ ಸನ್ನಿಧಾನದಿಂದ ತಪ್ಪಿಸಿಕೊಂಡು ಹೋಗಬೇಕೆಂಬುದಾಗಿ ಬುದ್ಧಿಗೇಡಿತನದ ಆಲೋಚನೆಗಳನ್ನು, ಕಾರ್ಯಗಳನ್ನು ಮಾಡಿ ಕೊನೆಗೆ ಕಷ್ಟಗಳನ್ನು ಅನುಭವಿಸಿ ಮಾಡಬೇಕಾದ ಕಾರ್ಯವನ್ನ ಮಾಡಿದಂತೆ ಈ ದಿವಸಗಳಲ್ಲಿ ನನ್ನ ಕೇಳ್ತಾ ಇರುವಂಥ ಯಾರ ಜೀವಿತಗಳು ಕೂಡ ಇರಬಾರದು. ನಿನ್ನಿಂದ ಮರೆಯಾಗುವುದಕ್ಕೆ, ನಿನ್ನಿಂದ ತಪ್ಪಿಸಿಕೊಂಡು ಹೋಗುವುದಕ್ಕೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ನಿನ್ನ ಕಣ್ಣುಗಳು ಎಲ್ಲ ಕ್ಷಣದಲ್ಲೂ ಅಪ್ಪ ನಮ್ಮನ್ನ ನೇರವಾಗಿ ಕಾಣುತ್ತಲೇ ಇವೆ. ಆದ್ದರಿಂದ ಅಪ್ಪ, ನೀನು ಹೇಳಿದ ಮಾತುಗಳಿಗೆ ನಮ್ಮ ಜೀವಿತವನ್ನು ಸಮರ್ಪಿಸಿ ಅಲ್ಪವಾದಂಥ ನಮ್ಮ ಜೀವಿತ ನಿಮ್ಮ ಮಹಿಮೆಗೋಸ್ಕರ ಎಂಬುದಾಗಿ ಪೂರ್ಣವಾಗಿ ಒಪ್ಪಿಸಿಕೊಟ್ಟು ಅದಕ್ಕೋಸ್ಕರ ಜೀವಿಸುವುದಕ್ಕೆ ನಿನಗೆ ಸಮರ್ಪಿಸಿ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಿಶೇಷ ಕೃಪೆಗಳಿಂದಲೂ ಬಲದಿಂದಲೂ ಅಪ್ಪ ಜೀವಿತವನ್ನು ನಡೆಸು ಕರ್ತನೆ, ಆಶೀರ್ವದಿಸು. ನಿನ್ನ ಸಹಾಯ, ನಿನ್ನ ಕೃಪೆ ಕರ್ತನೆ ಜೀವಿತವನ್ನು ಉದ್ಧರಿಸಲಿ, ಮಾನಿಸಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ಅಪ್ಪ, ಒಳ್ಳೆ ಆರೋಗ್ಯವನ್ನು, ಬಲವನ್ನು, ದೀರ್ಘಾಯುಸ್ಸನ್ನು ಕೊಟ್ಟು ಬೇಡುವಂಥ ಪ್ರತಿಯೊಂದು ಕಾರ್ಯಗಳಲ್ಲೂ ಪರಿಪೂರ್ಣ ಆಶೀರ್ವಾದಗಳನ್ನು ಕೊಟ್ಟು ಮುನ್ನಡೆಸು. ನಿನ್ನ ಅರ್ಥಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.